ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎನ್ ಎಚ್ ಕೆ ಸಿವಿಲ್ ಹನ್ನೊಂದು ನೂರ ಮೂವತ್ತೇಳು ಸಿವಿಲ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂತೆ ಫಿಸಿಕಲ್ ಮೆರಿಟ್ ಅಂದರೆ ಒನ್ ಡಶ್ ಟು ಫೈವ್ಗೆ expected cut off list ಏನಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗೆ ರನ್ನಿಂಗ್ ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಮಾಡಬೇಕಂತ ಅದನ್ನು ಕೂಡ ನೋಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೆಳಗಾವಿ ರೈಲ್ವೆ ಪೊಲೀಸ್, ಶಿವಮೊಗ್ಗ, ಮಂಡ್ಯ, ಹಾಸನ್, ತುಮಕೂರು ಈ ಆರು ಡಿಸ್ಟ್ ಡಿಸ್ಟಿಕ್ಗಳಿಗೆ ಸಂಬಂಧಪಟ್ಟಂತೆ ಕಟ್ ಆಫ್ ಲಿಸ್ಟ್ ನೋಡೋಣ. ಸ್ನೇಹಿತರೆ, ನೀವು ಆಲ್ರೆಡಿ ನಮ್ಮ ಚಾನಲ್ನಲ್ಲಿರೋ ವಿಡಿಯೋ ನೋಡಿರ್ಬೋದು. ಇದಕ್ಕಿಂತ ಇಲ್ಲಿ ಕೇವಲ ಬರೀ ಮಾರ್ಕ್ಸನ್ನು ಹೇಳಿದ್ದೀನಿ, ಆದರೆ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಎಂಟರಿಂದ ಹತ್ತು ಹತ್ತು ನಿಮಿಷದ ವಿಡಿಯೋ ಕೂಡ ಅದಾವ. ಯಾವ್ಯಾವ ರೀತಿ ಯಾವ ಕಾಸ್ಟಿಗೆ ಎಷ್ಟು, ಹಾಗೆ ಮೀಸಲಾತಿ ಕೋರಿದ ಅಭ್ಯರ್ಥಿಗಳಿಗೆ ಯಾವ ರೀತಿ ಪ್ರೊಸೆಸ್ ಇರುತ್ತೆ ಎಂಬುದನ್ನು ಸಂಪೂರ್ಣವಾಗಿ ಒಂದೊಂದು ಸಪ್ರೇಟ್ ವಿಡಿಯೋ ಮಾಡಿ, ಬೆಳಗಾವಿದೊಂದು, ರೈಲ್ವೆದೊಂದು, ಹಾಗೆ ಶಿವಮೊಗ್ಗ, ಮಂಡ್ಯ, ಹಾಸನ, ತುಮಕೂರು ಒಟ್ಟಕ್ಕೂ ಸಪ್ರೇಟ್ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೆ ಮಾಡಲಾಗಿದೆ ಸ್ನೇಹಿತರೆ. ಅವು ನಮ್ಮ ಕೆಳಗಡೆ ಲಿಂಕ್ನಲ್ಲಿದೆ ಹಾಗೂ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಇದೆ. ಯಾರೆಲ್ಲ ಇನ್ನೂ ನೋಡಿಲ್ಲ ಹೋಗಿ ನೋಡ್ಕೊಳ್ಳಿ. ಯಾಕಂದರೆ ಅಲ್ಲಿ ಇದಕ್ಕಿಂತ ಕ್ಲಿಯರ್ ಕಟ್ಟಾಗಿ ಯಾವ ರೀತಿ ಎಲ್ಲ ಪ್ರೊಸೆಸ್ ಇರುತ್ತೆ, ಯಾವ ರೀತಿ ಆಯ್ಕೆ ಮಾಡ್ತಾರಂತ ಕೂಡ ಹೇಳಿದ್ದೀನಿ. ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಸ್ನೇಹಿತರೆ, ಈ ಕಟ್ ಆಫ್ ಬಂದು ಎಕ್ಸ್ಪೆಕ್ಟೆಡ್ ಆಗಿರ್ತದೆ. ಆದರೆ ಇದು ಯಾವುದೇ ರೀತಿಯ ಕೆ ಎಸ್ ಪಿ ರಿಕ್ವೈರ್ಮೆಂಟಿಂದ ಹೊರಡಿಸಿದ ಅಫಿಷಿಯಲ್ ಕಟ್ ಆಫ್ ಆಗಿರಲ್ಲ. ಇದರಲ್ಲಿ ಬರುವ ಮಾರ್ ಅಂಕಗಳು ಅಂಕಗಳಂದರೆ ಕಟ್ ಆಫ್ ಲಿಸ್ಟಲ್ಲಿ ಒಂದೆರಡು ಮಾರ್ಕ್ಸ್ಗಳು ಹೆಚ್ಚು ಕಡಿಮೆ ಆಗ್ಬೋದು. ಆದರೆ ಇದನ್ನು ನಮ್ಮ ಕೆ ಎಸ್ ಪಿ ಅವರು ಬಿಟ್ಟಿರುವ ಸ್ಕೋರ್ಗಳ ಆಧಾರದ ಮೇಲೆ ಮಾಡಿದ ಕಟ್ ಆಫ್ ಲಿಸ್ಟ್ ಆಗಿರ್ತದೆ. ಯಾವುದೇ ರೀತಿಯ ಮೀಸಲಾತಿಗೆ ಅನುಗುಣವಾಗಿ ಮಾಡಿದ ಕಟ್ ಆಫ್ ಆಗಿರಲ್ಲ. Two A, two B, third B ಅಭ್ಯರ್ಥಿಗಳಿಗೆ ಯಾವ ಯಾವ ಕಾಸ್ಟಿಗೆ ಏನು ಬರುತ್ತಂತೆ ಮಾಡಿಲ್ಲ. ಆದರೆ ಎಲ್ಲ ಬೇಕಂದ್ರೆ ಸಂಪೂರ್ಣವಾಗಿ ಸಪ್ರೇಟ್ ಸಪ್ರೇಟಾಗಿ ವಿಡಿಯೋ ಅದಾವ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಸ್ನೇಹಿತರೆ, ಮೊದಲಿಗೆ ಈಗ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟಲ್ಲಿ ತುಮಕೂರಿಗೆ ಹಾಕಿದ ಅಭ್ಯರ್ಥಿಗಳಿಗೆ ಕಟ್ ಆಫ್ ಲಿಸ್ಟ್ ಏನೇನಿರುತ್ತಪ್ಪ ಅಂತ ನೋಡಿದರೆ, ಮೇಲ್ ಕ್ಯಾಂಡಿಡೇಟ್ಗಳಿಗೆ ಅರವತ್ತೇಳು ಪಾಯಿಂಟ್ ಐದಕ್ಕಿಂತ ಹೆಚ್ಚಿರುವ ಹೆಚ್ಚಿಗೆ ಅಂಕ ಇರುವ ಅಭ್ಯರ್ಥಿಗಳು ಯಾರ್ಯಾರು ಇದ್ದಾರೆ ಇವರೆಲ್ಲ ರನ್ನಿಂಗನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಫಿಸಿಕಲ್ ನೆಕ್ಸ್ಟ್ ವೀಕ್ ಅಂದರೆ ನಮ್ಮ ಸಿ ಆರ್ ಡಿ ಆರ್ದ ನೆಕ್ಸ್ಟ್ ವೀಕಲ್ಲಿ ನಡೆಯೋ ಚಾನ್ಸ್ ಇದೆ. ಇವ್ರದ್ದು ಎಲ್ಲ ಪ್ರೊಸೆಸ್ ಮುಗಿದ ನಂತರ ನಿಮ್ಮದು ಮುಗಿ ನಿಮ್ಮವು ಕೂಡ ಅಂದರೆ ಹನ್ನೊಂದು ನೂರ ಮೂವತ್ತೇಳು ಸಿವಿಲ್ ಕಾನ್ಸ್ಟೇಬಲ್ಗೆಲ್ಲ ಯಾರ್ಯಾರೆಲ್ಲ ಅರ್ಜಿ ಹಾಕಿದರೆ ಇವರು ಕೂಡ ಫಿಸಿಕಲನ್ನು ನಡೆಸ್ತಾರೆ. ಅಂದರೆ ಇನ್ನೂ ಕೇವಲ ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ನಿಮ್ಮ ಫಿಸಿಕಲ್ ನಡೆಯುವ ಚಾನ್ಸಸ್ ಇದೆ. ಅದಕ್ಕಾಗಿ ಮೇಲ್ ಕ್ಯಾಂಡಿಡೇಟ್ ಅವರು ಅರವತ್ತೇಳು ಪಾಯಿಂಟ್ ಐದಕ್ಕಿಂತ ಹೆಚ್ಚಿಗೆ ಬಂದವರೆಲ್ಲ ಫಿಸಿಕಲ್ಗೆ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಹಾಗೆ ಫಿಮೇಲ್ ಕ್ಯಾಂಡಿಡೇಟ್ ನಲ್ವತ್ತೊಂದು ಪಾಯಿಂಟ್ ಏಳು ಐದು ಪಡೆ ಅಂಕ ಪಡೆದವರೆಲ್ಲ ಫಿಸಿಕಲ್ಗೆ ಸ್ಟಾರ್ಟ್ ಮಾಡಿ.
ಸ್ನೇಹಿತರೆ, ಇದಕ್ಕಿಂತ ಒಂದು ಎರಡು ಅಂಕಗಳನ್ನು ಕಡಿಮೆ ಬಂದವರು ಕೂಡ ರನ್ನಿಂಗ್ಗೆ ಪ್ರಾಕ್ಟೀಸ್ ಮಾಡಿ. ಇದರ ಜೊತೆಗೆ ನೀವೇ ನೀವೇನಾದರೂ ಯಾವುದೇ ರೀತಿಯ ಮೀಸಲಾತಿಯನ್ನು ಕೋರಿದ್ರಪ್ಪ ಅಂದ್ರೆ ಅಂದ್ರೆ ಟು ಎ ವರ್ಗ ಟು ಎ ವರ್ಗದವರಾಗಿದ್ದು ಪಿ ಡಿ ಪಿ ಹಾಗೆ ಗ್ರಾಮೀಣ ಅಭ್ಯರ್ಥಿಗಳು ಹಾಗೆ ನೀವು ಮಾಜಿ ಸೈನಿಕರಾಗಿದ್ದರೆ ಇದಕ್ಕಿಂತ ಐದು ಅಂಕಗಳನ್ನು ಕಡಿಮೆ ಪಡೆದರೂ ಕೂಡ ನೀವು ಪ್ರಾಕ್ಟೀಸ್ಗೆ ಸ್ಟಾರ್ಟ್ ಮಾಡಿ. ಯಾಕಂದರೆ ನಿಮ್ಮ ವರ್ಗದವರು ಅರ್ಜಿ ಹಾಕಿದವರ ಸಂಖ್ಯೆ ಏನಾದರೂ ಕಮ್ಮಿ ಇತ್ತಪ್ಪ ಅಂದರೆ ನೀವು ಹಾಕಿದ ಜಿಲ್ಲೆಗೆ ನೀವು ಹಾಕಿದ ಜಿಲ್ಲೆಗೆ ಕೇವಲ ನೀವು ಈಗ ಹತ್ತು ಪೋಸ್ಟ್ ಇದೆ ಅಂತ ನಿಮ್ಮ ಕಾಸ್ಟಿಗೆ ಅನ್ಕೊಳ್ಳಿ, ಅದರಲ್ಲಿ ನೀವು ಹಾಕಿದ್ದೇ ನಿಮ್ಮ ಟು ಎ ವರ್ಗದವರಂತ ಅನ್ಕೊಳ್ಳೋಣ. ಅದರಲ್ಲಿ ನಿಮ್ಮದು ಪಿ ಡಿ ಪಿ ಮತ್ತು ಕನ್ನಡ ಮಾಧ್ಯಮ ಗ್ರಾಮೀಣ ಮೂರರಲ್ಲಿ ಒಂದಿದೆ ಅಥವಾ ಮೂರು ಇದೆ ಅಂತ ಅಂದ್ಕೊಳ್ಳಿ. ನಿಮಗಲ್ಲಿ ಕೇವಲ ಮೂವತ್ತು ಮಂದಿ ಅಭ್ಯರ್ಥಿಗಳು ಹಾಕ್ಯಾರ ತಿಳ್ಕೊರಿ. ನಿಮ್ಮ ಅರ್ಜಿ ಮೂವತ್ತೆಲ್ಲ ಮುನ್ನೂರು ಮಂದಿ ಹಾಕ್ಯಾರತ್ತ ಅರ್ಜಿ ತಿಳ್ಕೊಳ್ಳಿ. ಅದರಲ್ಲಿ ಕೇವಲ ಐವತ್ತಕ್ಕಿಂತ ಐವತ್ತಕ್ಕಿಂತ ಜಾಸ್ತಿ ಅಂಕ ಪಡೆದವರು ಕೇವಲ ಐವತ್ತಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಐವತ್ತು ಮಂದಿ ಇದ್ರ ತಿಳ್ಕೊರಿ. ಅದರಲ್ಲಿ ನಿಮಗೆ ಇರುವ ಹುದ್ದೆಗಳು ಹತ್ತು ಇರ್ತಾವೆ, ಇಂಟು ಫೈವ್ ಮಾಡಿದರೆ ಐವತ್ತು ಅಂದರೆ ನಿಮ್ಮ ಎಲ್ಲರೂ ಸೆಲೆಕ್ಟ್ ಆಗೋ ಚಾನ್ಸ್ ಇರ್ತದೆ. ಅದಕ್ಕಾಗಿ ಯಾರ್ಯಾರೆಲ್ಲ ಇನ್ನೂ ರನ್ನಿಂಗ್ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿಲ್ಲೋ ಆದಷ್ಟು ಬೇಗನೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ರನ್ನಿಂಗ್ ಕೂಡ ಸ್ವಲ್ಪ ಸ್ಟ್ರಿಕ್ಕಾಗಿ ನಡೀತೆ. ಆರು ನಿಮಿಷ ಮೂವತ್ತು ಸೆಕೆಂಡ್ ಒಳಗಾಗಿ ನೀವು ಹದಿನಾರು ನೂರು ಮೀಟರ್ ರನ್ನಿಂಗನ್ನು ಕ್ರಾಸ್ ಮಾಡ್ಕೋಬೇಕು. ನೀವೇನಾದರೂ ಆರು ನಿಮಿಷ ಮೂವತ್ತು ಸೆಕೆಂಡ್ಕ್ಕಿಂತ ಮೂವತ್ತೈದು ನಲ್ವತ್ತು ಸೆಕೆಂಡಿಗೆ ಬಂದರೆ ನೀವು ರನ್ನಿಂಗಲ್ಲಿ ಫೇಲ್ ಆಗ್ತೀರ. ಅದಕ್ಕಾಗಿ ಆದಷ್ಟು ಎಲ್ಲರೂ ರನ್ನಿಂಗ್ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಜಿಲ್ಲೆ ನೋಡೋದಾದ್ರೆ ಶಿವಮೊಗ್ಗ ಜಿಲ್ಲೆ ಮಹಿಳೆಯರಿಗೆ ನಲ್ವತ್ತಕ್ಕಿಂತ ಹೆಚ್ಚಿನ ಪಡ ಅಂಕ ಪಡೆದವರು ಹಾಗೆ ಪುರುಷರಿಗೆ ಅರವತ್ನಾಲ್ಕಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ರನ್ನಿಂಗನ್ನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಇನ್ನು ಮಂಡ್ಯ ಜಿಲ್ಲೆಯದು ಅರವತ್ತೊಂದಕ್ಕಿಂತ ಹೆಚ್ಚಿಗೆ ಅಂಕ ಪಡೆದವರು ಹಾಗೆ ಫಿಮೇಲ್ ವರ್ಗದವರು ನಲ್ವತ್ತು ನಲ್ವತ್ತಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ರನ್ನಿಂಗ್ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಹಾಗೆ ರೈಲ್ವೆ ಪೊಲೀಸ್ಗೆ ಅರ್ಜಿ ಹಾಕಿದ ಅಭ್ಯರ್ಥಿಗಳು ರೈಲ್ವೆ ಪೊಲೀಸ್ ಅಭ್ಯರ್ಥಿಗೆ ಐವತ್ತೆಂಟು ಪುರುಷರಿಗೆ ಆಗಿದ್ದರೆ ಮಹಿಳೆಯರಿಗೆ ನಲವತ್ತಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ರನ್ನಿಂಗನ್ನು ಪ್ರಾಕ್ಟೀಸ್ಗೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಹಾಸನ ಜಿಲ್ಲೆಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಅರವತ್ತೊಂದಕ್ಕಿಂತ ಹೆಚ್ಚಿನ ಪುರುಷರ ಅಂಕ ಪಡೆದಿದ್ದರೆ ಅವರು ರನ್ನಿಂಗನ್ನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಹಾಗೆ ಫಿಮೇಲ್ ವರ್ಗದವರು ನಲವತ್ತಾರಕ್ಕಿಂತ ಹೆಚ್ಚಿಗೆ ಅಂಕ ಪಡೆದವರು ರನ್ನಿಂಗನ್ನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಗೆ ಅರ್ಜಿ ಸಲ್ಲಿಸಿದವರು ಐವತ್ತೆಂಟಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದ ಪುರುಷ ಅಭ್ಯರ್ಥಿಗಳು ರನ್ನಿಂಗನ್ನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಹಾಗೆ ಫಿಮೇಲ್ ವರ್ಗದ ಅಭ್ಯರ್ಥಿಗಳು ನಲವತ್ತೈದಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ರನ್ನಿಂಗನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಸ್ನೇ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸ್ನೇಹಿತರೆ, ಈಗ ಒಟ್ಟು ಆರು ಜಿಲ್ಲೆಗಳದ ನಾವು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ಹೇಳಿದ್ವಿ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಪ್ರತಿಯೊಂದು ಡಿಸ್ಟಿಕ್ದು ಕಟ್ ಆಫ್ ಲಿಸ್ಟನ್ನು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ಹಾಕ್ತೀವಿ.
ಯಾರ್ಯಾರಾದರೂ ನೀವೇನಾದರೂ ಇಲ್ಲಿವರೆಗೆ ಮಾಡಿದ ವಿಡಿಯೋಗಳನ್ನು ನೋಡಿಲ್ಲ ಅಂದ್ರೆ ಕೆಳಗಡೆ ಲಿಂಕ್ ಇದೆ, ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಇದೆ, ಅಲ್ಲಿ ಕೂಡ ಹೋಗಿ ನೀವು ನೋಡ್ಕೋಬೋದು. ಸ್ನೇಹಿತರೆ, ಎಲ್ಲ ಲಿಂಕನ್ನು ನಮ್ಮ ಕೆಳಗಡೆ ಹಾಕಿದ್ದೀವಿ, ಯಾರ್ಯಾರೆಲ್ಲ ಹೋಗಿ ನೋಡಿಲ್ಲ ಹೋಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅವ್ರಿಗೂ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.